ಇನ್ನು ರಾಜ್ಯಪಾಲರ ಕಚೇರಿ ಬಿಜೆಪಿ ಕಚೇರಿಯಾಗಿ ಹೋಗಿದೆ ಅಂತ ರಾಮನಗರದಲ್ಲಿ ಸಚಿವ Ramalinga Reddy ಹೇಳಿಕೆ ಕೊಟ್ಟಿದ್ದಾರೆ. ರಾಜ್ಯಪಾಲರು ಸಂವಿಧಾನಕ್ಕೆ ಅಗೌರವ ತೋರಿದ್ದಾರೆ. ಬಿಜೆಪಿಗೆ ಗವರ್ನರ್ ಬಗ್ಗೆ ಪ್ರೀತಿ ಇದ್ರೆ ಮಂತ್ರಿ ಮಾಡಲಿ, ರಾಜಭವನದಲ್ಲೇ ಕುಳಿತಿರುವಂತಹ ಫೈಲ್ಗಳಿಗೆ ಅನುಮತಿ ಕೊಡಿ, ಲೋಕಾಯುಕ್ತ ಅನುಮತಿ ಕೇಳಿದ್ರು ಯಾಕೆ ಕೊಡ್ತಿಲ್ಲ ರಾಜ್ಯಪಾಲರು ಅಂತಲೂ ರಾಜ್ಯಪಾಲರನ್ನ ಪ್ರಶ್ನಿಸಿದ್ದಾರೆ Ramalinga Reddy.
ರಾಜ್ಯಪಾಲರು ಯಾವ ಸಮುದಾಯಕ್ಕೆ ಸೇರಿದವರು ಅನ್ನೋ ಯಾರಿಗೂ ಗೊತ್ತಿಲ್ಲ ಅಲ್ವಾ? ಅದನ್ನೆಲ್ಲ ಬಿ ಜೆ ಪಿಯವರು ಹುಟ್ಟಾಕಿದ್ದಷ್ಟೇ. ನಾವೇನು ಹೇಳಿದ್ದೀವಿ ಕಾಂಗ್ರೆಸ್ನವರು, ರಾಜ್ಯಪಾಲರು ಬಿ ಜೆ ಪಿಯವರ ಕೈಗೊಂಬೆ ಆಗಿದ್ದಾರೆ, ರಾಜ್ಯಪಾಲರ ಕಚೇರಿನ ಬಿ ಜೆ ಪಿ ಕಚೇರಿ ಮಾಡ್ಕೊಂಡಿದ್ದಾರೆ, ಸಂವಿಧಾನದ ಪ್ರಕಾರ ನಡ್ಕೊಳ್ತಿಲ್ಲ, ಸಂವಿಧಾನಿಕ ಒಂದು ಸ್ಥಾನ ಅದು ಅಲ್ವಾ? ಅವರು ಸಂವಿಧಾನಕ್ಕೆ ಗೌರವ ಕೊಡಬೇಕಲ್ಲ, ಕೊಡಬೇಕೋ ಬೇಡ? ರಾಜ್ಯಪಾಲರು ಸಂವಿಧಾನದ ಪ್ರಕಾರ ನಡ್ಕೋಬೇಕಲ್ಲ ಅವರು. ಅವ್ರು ನಡ್ಕೊಳ್ದೇ ಇದ್ದಿದ್ದರಿಂದ ನಮ್ಮ ಜನ ಆ ರೀತಿ ಮಾಡಿದ್ದಾರೆ. ಅವಹೇಳನ ಮಾಡುವಂಥ ಪ್ರಶ್ನೆ ಇಲ್ಲವೇ ಇಲ್ಲ, ಆ ರೀತಿ ಯಾರೂ ಮಾತಾಡೂ ಇಲ್ಲ. ಅದೆಲ್ಲ ಬಿ ಜೆ ಪಿಯವರು
ಐವನ್ ಡಿಸೋಜರ್ ಹೇಳಿಕೆ ಸಾಕಷ್ಟು ಚರ್ಚೆ ಆಗ್ತಾ ಇರೋಂಥದ್ದು ಸರ್.
ಅದು ಅವಹೇಳನ ಮಾತಾಡಲಿಲ್ಲ ಅವರು, ಬಾಂಗ್ಲಾ ಥರ ಆಗುತ್ತೆ ಅಂತ ಅವ್ರು ಹೇಳಿದ್ದಷ್ಟೇ, ಅವಹೇಳನ ಮಾಡಲಿಲ್ಲ ಅದನ್ನು. ಆಮೇಲೆ ರಾಷ್ಟ್ರಪತಿಗಳ ಬಗ್ಗೆ ಅಷ್ಟು ರಾ ಇದು ಗವರ್ನರ್ ಅವ್ರ ಬಗ್ಗೆ ಅಷ್ಟು ಪ್ರೀತಿ ಇದ್ದರೆ ಅವ್ರನ್ನ ಕೇಂದ್ರದಲ್ಲಿ ಮಂತ್ರಿ ಮಾಡ್ಕೋಬೋದಿತ್ತಲ್ಲ ಅಲ್ವಾ?
ರಾಜ್ಯಪಾಲ.
ಅವರು ಅನುಭವಸ್ಥರಿದ್ದಾರೆ, ಹಿಂದೆ ಕೂಡ ಮಂತ್ರಿ ಆಗಿದ್ದರು, ಕೇಂದ್ರದಲ್ಲೇ ಮಂತ್ರಿ ಮಾಡ್ಕೋಬೋದಿತ್ತು ಅವ್ರನ್ನ. ಅವ್ರನ್ನ ತೆಗೆದು ಬಂದು ಇಲ್ಲಿ ರಾಜಭವನದಲ್ಲಿ ಕೂಡಿಸ್ಬಿಟ್ರು ಪಾಪ.
ಕುಮಾರಸ್ವಾಮಿ ವಿರುದ್ಧ ಈಗ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರೆ ಸರ್ ರಾಜ್ಯಪಾಲರು.
ಕೊಡ್ಬೇಕು, ಈಗ ಕೊಡೋದು ಬಿಡೋದು ಕಾನೂನು ಚೌಕಟ್ಟಲ್ಲಿ ರಾಜ್ಯಪಾಲರು ಯೋಚನೆ ಮಾಡಬೇಕು. ನಮ್ಮ ಮುಖ್ಯಮಂತ್ರಿಗಳ ಬಗ್ಗೆ ಅಷ್ಟು ತುರಾತುರಿಯಾಗಿ ಒಂದೇ ದಿವಸದಲ್ಲಿ ಅನುಮತಿ ಕೊಡ್ತಾರೆ. ಕೊಳಿತಾ ಬಿದ್ದಿದೆಯಲ್ಲ ನಾಲ್ಕು ಜನರ ಮಾಜಿ ಸಚಿವರುಗಳ ಕಡತಗಳು ಅನುಮತಿ ಕೊಡಿ ಅಂತ ಲೋಕಾಯುಕ್ತ ಕೇಳಿರೋದು, ಲೋಕಾಯುಕ್ತ ಕೇಳಿರೋದು. ಇಲ್ಲಿ ಮುಖ್ಯಮಂತ್ರಿಗಳ ವಿಚಾರದಲ್ಲಿ ಒಬ್ಬ ಪ್ರೈವೇಟ್ ಪರ್ಸನ್ ಕೇಳಿರೋದು. ಇದಕ್ಕಿದ್ದಷ್ಟು ತುರಾತುರಿ ವರ್ಷಗಳು ತಿಂಗಳುಗಳಿಂದ ಇದ್ದಂಥ ಕಡತಗಳಿಗೆ ಯಾಕೆ ಗವರ್ನರ್ ಅವರು ಆಸಕ್ತಿ ತೋರಿಸಲಿಲ್ಲ ಅಲ್ವಾ? ಸಂವಿಧಾನದ ಬಗ್ಗೆ ಗೌರವ ಇದ್ದಿದ್ದರೆ, ಸಂವಿಧಾನದ ಬಗ್ಗೆ ನಡ್ಕೋಬೇಕು ಅಂತಿದ್ದಿದ್ರೆ ಯಾವತ್ತೋ ಕೊಟ್ಟಿರೋರು.
ಕಾಂಗ್ರೆಸ್ ಸರ್ಕಾರವನ್ನ ಬೀಳಿಸೋದಕ್ಕೆ ಬಿಜೆಪಿ ಜೆಡಿಎಸ್ ಮುಂದಾಗಿದೆ. ಸರ್ಕಾರ ಬೀಳಿಸೋದಕ್ಕೆ ದೆಹಲಿಯಲ್ಲಿರೋರು ಕುತಂತ್ರ ಮಾಡ್ತಿದ್ದಾರೆ ಅಂತಲೂ ಸಚಿವ Ramalinga Reddy ಆರೋಪಿಸಿದ್ದಾರೆ. ಕುತಂತ್ರಿಗಳು ಸರ್ಕಾರ ಬೀಳಿಸೋದಕ್ಕೆ ಕುತಂತ್ರ ಮಾಡ್ತಾರೆ. ಜಾರ್ಖಂಡ್, ದೆಹಲಿ ಸರ್ಕಾರ ಬೀಳಿಸೋದಕ್ಕೆ ನೋಡಿದ್ರು, ಮಹಾರಾಷ್ಟ್ರ, ಮಧ್ಯಪ್ರದೇಶ ಸರ್ಕಾರವನ್ನ ಬೀಳಿಸಿದ್ರು ಅಂತ Ramalinga Reddy ಆರೋಪಿಸಿದ್ದಾರೆ.
ಅಲ್ಲಿ ಎರಡೂ ಪಕ್ಷಗಳು ಸೇರಿಕೊಂಡಿದೆ. ಮತ್ತು ಅಲ್ಲಿ ಇದ್ದಾರಲ್ಲ ದೆಹಲಿನಲ್ಲಿ, ಜಾರ್ಖಂಡ್ ಸರ್ಕಾರನ ಬೀಳ್ಸೋಕೆ ಯಾರು ನೋಡಿದ್ರು, ದೆಹಲಿ ಸರ್ಕಾರನ ಯಾರು ಬೀಳ್ಸೋಕೆ ನೋಡಿದ್ರು, ಮಹಾರಾಷ್ಟ್ರ ಸರ್ಕಾರನ ಯಾರು ಬೀಳಿಸ್ರು, ಮತ್ತು ಮಧ್ಯಪ್ರದೇಶ ಸರ್ಕಾರನ ಯಾರು ಬೀಳಿಸ್ರು, ರಾಜಸ್ಥಾನ್ ಸರ್ಕಾರನ ಬೀಳ್ಸೋಕೆ ಪ್ರಯತ್ನ ಮಾಡಿದ್ರು, ಆಗಲಿಲ್ಲ. ಅಲ್ಲಿ ಅದೇ ಕೆಲಸನೇ. ಸುಮಾರು ನಾನ್ನೂರೈವತ್ತು ಜನ ಶಾಸಕರನ್ನು, ವಿಪಕ್ಷದ ಶಾಸಕರನ್ನು ರಾಜೀನಾಮೆ ಕೊಡಿಸಿ ಅವರ ಪಕ್ಷಕ್ಕೆ ಸೇರಿಸ್ಕೊಂಡು ದೇಶ ಪ್ರಜಾಪ್ರಭುತ್ವಕ್ಕೆ ಒಂದು ಮಾರಕ ದೆಹಲಿಯಲ್ಲಿರ್ತಕ್ಕಂಥ ಆಡಳಿತ ಪಕ್ಷ. ಅವರೆಲ್ಲ ಕುತಂತ್ರಿಗಳು, ಕುತಂತ್ರ ಮಾಡ್ತಾ ಇರ್ತಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.